ನೋಡಿ, ಇವತ್ತು ನಾವು ಹುಲುಕುಡಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಬಂದಿದ್ದೇವೆ. ಇದು ಹುಲುಕುಡಿ ಬೆಟ್ಟದ ಮೇಲಿನ ಭಾಗ ಆಗಿದೆ. ನೋಡಿ, ಸುತ್ತ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಸ್ನೇಹಿತರೆ, ನೀವೇನಾದರೂ ಭಾನುವಾರದ ರಜಾ ದಿನಗಳಲ್ಲಿ ಈ ಒಂದು ಸ್ಥಳಕ್ಕೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದರೆ ವೀರಭದ್ರ ಸ್ವಾಮಿ ದೇವಸ್ಥಾನ ನೋಡ್ಬೋದು. ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ದಿನ ಹುಲುಕುಡಿ ಬೆಟ್ಟವನ್ನು ಟ್ರೆಕ್ಕಿಂಗ್ ಮಾಡಬೇಕು ಅಂತ ಬಂದ್ವಿ. ಈ hulukudi betta ಬೆಂಗಳೂರು ಗ್ರಾಮಾಂತರ ಜಿಲ್ಲೆ doddaballapura ತಾಲೂಕಿಗೆ ಸೇರಿದಂಥ ಒಂದು ಬೆಟ್ಟ ಆಗಿದೆ. ಪ್ರಾಕೃತಿಕ ಸೌಂದರ್ಯ ಹೊಂದಿರುವ ಸುಂದರವಾದ ತಾಣ. ವಿಜಯನಗರ ಅರಸರ ಕಾಲಾವಧಿಯಲ್ಲಿ hulukudi ಪ್ರಭುಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಬೆಟ್ಟದ ಮೇಲೆ ಗಂಗರ, ಹೊಯ್ಸಳರ ಕಾಲಾವಧಿಯ ಶಾಸನಗಳಿವೆ. ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿರುವ ಸುಂದರವಾದ ವೀರಭದ್ರಸ್ವಾಮಿ ವಿಗ್ರಹವನ್ನು ಬೆಟ್ಟದ ಮೇಲಿನ ಕಲ್ಲಿನ ಗುಹಾಲಯದಲ್ಲಿ ನಾವು ನೋಡಬಹುದು. hulukudi ಬೆಟ್ಟದ ಸುತ್ತು ಒಟ್ಟು 11 ದೇವಾಲಯಗಳಿವೆ. ಸುಮಾರು 8 ಕಿಲೋಮೀಟರ್ ಸುತ್ತಳತೆ ಇರುವ ಈ ಬೆಟ್ಟವನ್ನು ಪ್ರದಕ್ಷಿಣೆ ಹಾಕಿದರೆ ಕೈಲಾಸ ಪರ್ವತವನ್ನೇ ಸುತ್ತಿದಂತೆ ಎನ್ನುತ್ತಾರೆ. ಈ hulukudi ಬೆಟ್ಟವು doddaballapura ದಿಂದ 16 ಕಿಲೋಮೀಟರ್, ದಾಬಸ್ಪೇಟೆಯಿಂದ 27 ಕಿಲೋಮೀಟರ್, ತುಮಕೂರಿನಿಂದ 46 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ 66 ಕಿಲೋಮೀಟರ್ ದೂರದಲ್ಲಿದೆ. ಈ hulukudi ಬೆಟ್ಟವನ್ನು ಟ್ರೆಕ್ಕಿಂಗ್ ಮಾಡೋಕ್ಕೆ ಸೂಕ್ತ ದಿನ ಅಂದರೆ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ. ಆವತ್ತಿನ ದಿನ ಇಲ್ಲಿ ದೇವಾಲಯದ ಬಾಗಿಲು ತೆರೆದಿರ್ತದೆ, ಪೂಜಾ ಕೈಂಕರ್ಯಗಳು ನೆರವೇರುತ್ತಿರ್ತವೆ. ಆ ದಿನ ಬಂದರೆ ನಾವು ದೇವಾಲಯದಲ್ಲಿ ವೀರಭದ್ರ ಸ್ವಾಮಿ ಹಾಗೂ ತಾರಾ ಭದ್ರಕಾಳಿ ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ಹೋಗಬಹುದು. ಸ್ನೇಹಿತರೆ, ನಾವು hulukudi betta ಟ್ರೆಕ್ ಮಾಡಬೇಕು ಅಂತ ಶನಿವಾರ ಬಂದ್ವಿ. ಆದರೆ ಇಲ್ಲಿ ಶನಿವಾರ ಮಧ್ಯಾಹ್ನ ಬಂದ್ವಿ, ಯಾರೂ ಕಾಣಿಸ್ತಿಲ್ಲ. ಅಲ್ಲೇ ಒಂದು ಅಜ್ಜಿ ದನ ಕರುಗಳನ್ನು ಮೇಯಿಸ್ತಾ ಇತ್ತು. ಅಜ್ಜಿ ದೇವಾಲಯದ ಬಾಗಿಲು ತೆಗೆದಿದ್ಯಾ ಅಂತ ಕೇಳಿದ್ವಿ. ಅದಕ್ಕೆ ಅಜ್ಜಿ, ಇಲ್ಲಪ್ಪ ಇವತ್ತು ತೆಗೆದಿರೋಲ್ಲ, ಭಾನುವಾರ ಬನ್ನಿ ಬರೋದಲ್ವಾ ಅಂತ ಅಂದರು. ಇನ್ನೇನು ಮಾಡೋದು ಅಂತ ನಾವು ಸುಮ್ಮನೆ ಅಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡ್ವಿ. ಅಜ್ಜಿನ ಕೇಳಿದ್ವಿ, ಅಜ್ಜಿ ಇಲ್ಲೇ ಸುತ್ತಮುತ್ತ ಇನ್ನೂ ಏನಾದರೂ ನೋಡೋದಿದೆಯಾ ಅಂತ ಕೇಳಿದೆ. ಅದಕ್ಕೆ ಇಲ್ಲೇ ಒಂದು 8-10 ಕಿಲೋಮೀಟ್ರ್ ಮುಂದೆ ಹೋದರೆ ಹಾಲು ಚಿಲುಮೆ ಗಂಗಮ್ಮ ಗುಡಿ ಅಂತ ಐತಪ್ಪ, ತುಂಬ ಜನ ಅಲ್ಲಿ ಹೋಗ್ತಾ ಇರ್ತಾರೆ, ಹೋಗಂಗಿದ್ರೆ ಹೋಗ್ರಿ, ಇಲ್ಲಿ ಭಾನುವಾರ ಬಾ ಹೋಗ್ರಿ, ದೇವಾಲಯ ತೆಗೆದಿರ್ತಾರೆ, ಸುಮ್ಮನೆ ಬಂದು ಯಾಕೆ ಹೋಗ್ತೀರಾ ಅಂತ ಅಂತು. ಅದಕ್ಕೆ ನಾವು ಹಾಲು ಚಿಲುಮೆ ಗಂಗಮ್ಮ ಗುಡಿ ಕಡೆ ಹೊರಟ್ವಿ. ಅದು ತುಂಬ ಚೆನ್ನಾಗಿತ್ತು. ಅಜ್ಜಿ ಹೇಳ್ದಂಗೆ ನಮಗೆ ತುಂಬ ಇಷ್ಟ ಆಯಿತು. ಆ ವಿಡಿಯೋ ಸಹ ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿರ್ತೇನೆ, ನೋಡಿ. ಟ್ರೆಕ್ಕಿಂಗ್ ವಿಡಿಯೋ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ನೇಚರ್ ಇದೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತದೆ. ಯಾಕೆಂದರೆ ಹಾಲು ಚಿಲುಮೆ ಗಂಗಮ್ಮ ಗುಡಿ ಯಾರಿಗೂ ಅಷ್ಟಾಗಿ ಜನಕ್ಕೆ ಗೊತ್ತಿಲ್ಲ, ಗೊತ್ತಿರೋ ಕೆಲವರು ಮಾತ್ರ ಬಂದು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಾರೆ. ನಿನ್ನೆ ಹಾಲು ಚಿಲುಮೆ ಗಂಗಮ್ಮ ಗುಡಿ ಬೆಟ್ಟ ಹತ್ತಿ ಇವತ್ತು ಭಾನುವಾರ hulukudi ಬೆಟ್ಟಕ್ಕೆ ಬಂದಿದ್ದೇವೆ.
ಇವತ್ತು ಸಹ ಮಧ್ಯಾಹ್ನ ಆಗಿತ್ತು. ನಾವು ಯಾವಾಗಲೂ ಸ್ವಲ್ಪ ಲೇಟೆ. ಈಗ ಕಾಣ್ತಿದೆಯಲ್ಲ, ಈ ದೇವಾಲಯದಲ್ಲಿ ಪೂಜೆ ಮಾಡ್ಕೊಂಡು ಹೋದರೆ ಮನೆಯಲ್ಲಿ ಹುಳ ಹಪ್ಪಡೆ ಏನು ಬರೋದಿಲ್ಲ ಅಂತ ಹಿಂದಿನ ವಿಡಿಯೋದಲ್ಲಿ ಅರ್ಚಕರು ಹೇಳಿದ್ದಾರೆ. ಸಂಪೂರ್ಣವಾಗಿ ಈ ಒಂದು ದೇವಾಲಯದ ಬಗ್ಗೆ ತಿಳ್ಕೊಳ್ಳಿ. ಈ ದೇವಾಲಯದಲ್ಲಿ ಶಿವನ ಮುಂದೆ ನಂದಿ ಇರ್ತಕ್ಕಂತಹ ಒಂದು ವಿಗ್ರಹವನ್ನು ನಾವು ನೋಡ್ಬೋದು. ತುಂಬ ಚೆನ್ನಾಗಿದೆ. ದೊಡ್ಡ ಬಂಡೆಯ ಕೆಳಗಡೆ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. Hulukudi ಬೆಟ್ಟದ ಹತ್ತಿರ ಬಂದ್ವಿ. ಬೆಳಗ್ಗೆ ನಾನು ಟಿಫನ್ ತಿನ್ಕೊಂಡು ಬಂದಿದ್ದೆ. ನಮ್ಮ ಸ್ನೇಹಿತ ಟಿಫನ್ನು ಸಹ ತಿಂದಿರಲಿಲ್ಲ. ಊಟ ಮಾಡೋಣ ಅಂತ ನೋಡಿದ್ವಿ. ಪ್ರಸಾದ ನಿಲಯ ಬಾಗಿಲು ಹಾಕಿರೋ ಹಾಗೆ ಕಾಣಿಸ್ತು. ಸ್ವಲ್ಪ ಮುಂದೆ ಹೋಗಿ ವಿಚಾರಿಸಿದ್ಕೆ ಒಳಗಡೆಯಿಂದ ಅವರು ಬೋಲ್ಟ್ ಲಾಕ್ ಮಾಡಿದರು. ಕೂಗಿದ್ವಿ, ಬಂದು ತೆಗೆದ್ರು. ತೆಗೆದು ಒಳಗಡೆ ಕರ್ಕೊಂಡೋಗಿ ಕೈ ತೊಳ್ಕೊಂಬನ್ನಿ ಊಟ ಮಾಡಿ ಅಂತ ಅಂದರು. ನಾವು ಕೈ ತೊಳ್ಕೊಂಡು ತಟ್ಟೆ ತೊಳ್ಕೊಂಡು ಬಂದ್ವಿ. ನೋಡಿದರೆ ಹೆಸರುಬೇಳೆ ಪಾಯಸ, ಅನ್ನ ಸಾಂಬಾರಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ಅಂತಂದರು. ನಾವು ಸಹ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಎಲ್ಲಿಂದ ಬಂದ್ರಿ ಅಂತೆಲ್ಲ ವಿಚಾರಿಸಿದ್ರು. ಹಿಂಗಿಂಗೆ ಅಂತ ಹೇಳಿದ್ವಿ. ಸ್ವಲ್ಪ ಬೇಗ ಬರೋದಲ್ವಾ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದ್ರೆ ಅವರು ಜನ ಇಲ್ಲ ಅಂತಂದರೆ ಬೇಗ ಬಾಗಿಲು ಹಾಕ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೆ, ಜನ ಇದ್ದಂಗೆ ಇದ್ದರೆ ಅಕಸ್ಮಾತು ಸ್ವಲ್ಪ ಹೊತ್ತು ತೆಗ್ದಿರ್ತಾರೆ, ಇಲ್ಲ ಅಂತಂದರೆ ಕ್ಲೋಸ್ ಮಾಡ್ಕೊಂಡು ಬಂದುಬಿಡ್ತಾರೆ ಅಂತ ಅಂದರು. ನೋಡಿ, ಹೋಗೋದಾದರೆ ಹೋಗ್ರಿ, ಯಾರಾನೂ ಇದ್ದರೆ ತೆಗ್ದಿರ್ತಾರೆ, ಇಲ್ಲ ಫೋನ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ನೋಡೋಣ ಅಂತ ಹೋದ್ವಿ. ಬೇಗ ಹೋಗ್ತೀವಿ ಅಂತ ಹೇಳಿ ಹೊರಟ್ವಿ. ದೇವರೇ, ನಿನ್ನೆ ಬಂದು ವಾಪಸ್ ಹೋಗಿದ್ವಿ, ಇವತ್ತಾರು ನಿನ್ನ ದರ್ಶನ ಸಿಗುವ ಆಗ್ಲಪ್ಪ ಅಂತ ಹೇಳಿ ಬೇಗ ಬೇಗ ಬೆಟ್ಟ ಹತ್ತಲು ಶುರು ಮಾಡಿದ್ವಿ. ಅಲ್ಲಿ ಎಲ್ಲೂ ಸಹ ಟೈಮ್ ವೇಸ್ಟ್ ಮಾಡದೆ ಒಂದೇ ಸಮನೆ ವೀಡಿಯೋ ಮಾಡ್ಕೊಂಡು ಮುಂದೆ ಮುಂದೆ ಬೇಗ ಬೇಗ ಹೋದ್ವಿ. ಸ್ನೇಹಿತರಿಗೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಬೃಹತ್ತಾದ ಬಂಡೆಯಲ್ಲಿ ಎಷ್ಟು ಜೇನುಗಳಿವೆ ಅಂದರೆ ತುಂಬ ಜೇನುಗಳಿವೆ, ಲೆಕ್ಕ ಹಾಕೋಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಜೇನು ಕಡಿ ಅಂದರೆ ತುಪ್ಪ ಅಂತೆ. ಅದಕ್ಕಾಗಿ hulukudi betta ಅಂತಲೂ ಸಹ ಹೇಳ್ತಾರೆ ಅಂತಲೇ ಹೇಳಿದ್ರು. ನೋಡಿ, ಎಷ್ಟು ಸುಂದರವಾದ ಒಂದು ಪ್ರಕೃತಿ ವಾತಾವರಣ ಚೆನ್ನಾಗಿದೆ ಅಂದರೆ ಇಲ್ಲಿಗೆ ಬಂದರೆ ಸಖತ್ ಇಷ್ಟ ಆಗೇ ಆಗುತ್ತೆ. ಯಾಕೆಂದರೆ ಎಂಥವ್ರು ಸಹ ಬರ್ಬೋದು, ವಯಸ್ಸಾದವರು ಸಹ ನಿಧಾನವಾಗಿ ನಡ್ಕೊಂಡು ಈ ಒಂದು ಬೆಟ್ಟವನ್ನು ಹತ್ಕೊಂಡು ಹೋಗ್ಬೋದು. ಅಲ್ಲಲ್ಲೇ ಕೂರಲು ವ್ಯವಸ್ಥೆ ಇದೆ, ಮೆಟ್ಟಿಲುಗಳಿವೆ. ಮಳೆ ಬಂದರೂ ಸಹ ಅಲ್ಲಿ ನಿಂತ್ಕೋಬೋದು, ಬಿಸಿಲಿದ್ರು ನೆರಳಲ್ಲಿ ನಿಂತ್ಕೋಬೋದು. ಆರಾಮಾಗಿ ಈ ಬೆಟ್ಟವನ್ನು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬಹುದು. ಫ್ಯಾಮಿಲಿ ಸಮೇತ ಬಂದರೆ ತುಂಬ ಚೆನ್ನಾಗಿರ್ತದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೆಳಗಿಂದ ಸಂಜೆವರೆಗೂ ಸಹ ಇಲ್ಲಿ ನಾವು ನಮ್ಮ ಸಮಯವನ್ನು ಕಳೆಯಬಹುದು. ನೋಡಿ, ಎಷ್ಟೊಂದು ಜೇನುಗಳು ಕಾಣಿಸ್ತಾ ಇವೆ ಅಂತ. ಯಾರು ಇಲ್ಲಿ ಜೇನನ್ನು ಕೀಳೋಕ್ಕಾಗಲ್ಲ ಅಂತ ದೊಡ್ಡ ಬಂಡೆಗೆ ಯಾರು ಕೀಳೋಕ್ಕಾಗ್ತದೆ? ಯಾರೂ ಕೀಳೋದಿಲ್ಲ. ಪ್ರತಿ ಎಲ್ಲ ಕಾಲದಲ್ಲೂ ಸಹ ಇಲ್ಲಿ ಜೇನು ಇದ್ದೇ ಇರುತ್ತಂತೆ. ಬೇಸಿಗೆ ಕಾಲ, ಮಳೆಗಾಲ ಎಲ್ಲ ಕಾಲದಲ್ಲೂ ಇರ್ತದೆ. ಈ ಬೆಟ್ಟದ ತುಂಬೆಲ್ಲ ಕೆಲವು ಹೂವಿನ ಗಿಡಗಳಿವೆ. ಆ ಹೂವಿನ ಮಕರಂದವನ್ನು ಹೀರ್ಕೊಂಡು ಇಲ್ಲಿ ನೋಡಿ ಕಾಣಿಸ್ತಿಲ್ಲ, ಇಂಥ ಹೂವಿನ ಗಿಡಗಳು ಬೆಟ್ಟದ ತುಂಬೆಲ್ಲ ಇವೆ.
ನೋಡಿ ನೋಡಿ ಆಯಿತಾ?
ನೋಡಿ ಸ್ನೇಹಿತರೆ, ಬಂಡೆಯಲ್ಲೂ ಸಹ ಮೆಟ್ಟಿಲುಗಳನ್ನು ಕೊರೆದು ಮೇಲಕ್ಕೆ ಜನ ಹೋಗ್ಲಿ ಅಂತ ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಬೆಟ್ಟದ ಕೆಳಗಿನಿಂದ ಹಿಡಿದು ಮೇಲಿನವರೆಗೂ ಸಹ ಮೆಟ್ಟಿಲಿನ ವ್ಯವಸ್ಥೆ ಇದೆ ಸ್ನೇಹಿತರೆ. ಇತ್ತೀಚೆಗಷ್ಟೇ ಈ ಒಂದು ಮೆಟ್ಟಿಲುಗಳ ವ್ಯವಸ್ಥೆಯನ್ನು ಮಾಡಿಸಿದ್ದಾರೆ. ಮೊದಲು ಬೆಟ್ಟದ ದೇವಾಲಯದ ಮುಂಭಾಗ ಒಂದು ದಾರಿ ಇತ್ತಂತೆ, ಕಾಲ್ದಾರಿ, ಅಲ್ಲಿ ಇವಾಗಲೂ ಸಹ ಇದೆ. ಆದರೆ ಈ ಕಡೆಯಿಂದ ಮೆಟ್ಟಿಲುಗಳ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಹೇಗೆಲ್ಲ ನಿರ್ಮಾಣ ಮಾಡಿದರೆ ಅಂತ. ಎಂಥ ಬಂಡೆಯಲ್ಲೂ ಸಹ ಕೊರೆದು ಕೊರೆದು ಮೆಟ್ಟಿಲುಗಳು ಮಾಡಿಬಿಟ್ಟವ್ರೆ. ಜನಕ್ಕೆ ಅನುಕೂಲ ಆಗಲಿ, ಬೆಟ್ಟವನ್ನು ಹತ್ತಿ ಬರಲಿ, ದೇವಾಲಯವನ್ನು ನೋಡಲಿ ಅಂತ. ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಬೆಟ್ಟಗಳು ಇದೇ ಎತ್ತರವಾದ ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ನೋಡಿದಾಗಲೇ ಗೊತ್ತಾಗೋದು ಆ ಒಂದು ಸ್ಥಳದ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಬೇಕು. ಇದು ಒಂದು ನದಿಯ ಉಗಮಸ್ಥಾನ ಅಂತ ಹೇಳಿದ್ರು. ಅಲ್ಲಲ್ಲೇ ಕಲ್ಲಿನ ಮಂಟಪಗಳನ್ನು ನಿರ್ಮಾಣ ಮಾಡಿದ್ದಾರೆ. ಬೆಟ್ಟದ ತುತ್ತ ತುದಿಯಲ್ಲಿ ಎಷ್ಟು ಶ್ರಮವಹಿಸಿ ಒಂದು ಮಂಟಪಗಳನ್ನು ಕಟ್ಟಿದ್ದಾರೆ ಹೇಳೋಕ್ಕೆ ಸಾಲದು. ಸುಂದರವಾದ ಮರ ಒಂದು ಸಹ ಇಲ್ಲಿದೆ. ಈಗ ಬೆಟ್ಟದ ದೇವಾಲಯದ ಹತ್ತಿರ ಬಂದ್ವಿ ನಾವು. ಸ್ವಲ್ಪ ದೂರ ಹೋದರೆ ದೇವಾಲಯ ಸಿಗುತ್ತದೆ. ಈ ಬೆಟ್ಟಕ್ಕೆ ಮೇಲ್ಗಡೆ ಬರೋಕ್ಕೆ ವೆಹಿಕಲ್ ವ್ಯವಸ್ಥೆ ಇಲ್ಲ, ನಡ್ಕೊಂಡೇ ಬರಬೇಕು. ಎಷ್ಟೇ ಕಷ್ಟ ಆದರೂ ಸಹ ನಡ್ಕೊಂಡು ಬಂದು ಇಲ್ಲಿರ್ತಕ್ಕಂತಹ ದೇವಾಲಯವನ್ನು ನೋಡಿದರೆ, ವೀರಭದ್ರ ಸ್ವಾಮಿ ಹಾಗೂ ತಾರಭದ್ರಕಾಳಿ ಅಮ್ಮನವರ ದರ್ಶನವನ್ನು ಮಾಡಿದರೆ ನಾವು ನಡೆದು ಬಂದ ಶ್ರಮವೆಲ್ಲ ಆ ಒಂದು ಕ್ಷಣದಲ್ಲೇ ಮಾಯವಾಗಿ ಹೋಗ್ಬಿಡ್ತದೆ. ನೋಡಿ ಸ್ನೇಹಿತರೆ, ನಾವೀಗ ಮೊದಲಿಗೆ ತಾರಾ ಭದ್ರಕಾಳಿ ಅಮ್ಮನವರ ಒಂದು ಸನ್ನಿಧಾನಕ್ಕೆ ಹೋಗ್ತಾ ಇದ್ವಿ. ನಿಜಕ್ಕೂ ತುಂಬ ಚೆನ್ನಾಗಿದೆ. ನಾನಂತೂ ಇಂತಹ ಸ್ಥಳ ನೋಡಿರಲಿಲ್ಲ. ಇಂಥ ಬೆಟ್ಟದ ತುತ್ತ ತುದಿಯಲ್ಲಿವರೆಗೂ ಮೆಟ್ಟಿಲುಗಳನ್ನು ನಿರ್ಮಿಸಿ ಅಲ್ಲಿ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಅದು ಗುಹಾಂತರ ದೇವಾಲಯಗಳು ಇಲ್ಲಿರೋವೆಲ್ಲ, ಅದು ವಿಶೇಷ ಅಂತಲೇ ಹೇಳಬಹುದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೋಡ್ತಾ ಇರೋರು ತುಂಬ ಹತ್ರ ಇದೆ. ನಮ್ಮ ಬೆಂಗಳೂರಿಗೂ ಒಂದು 65 ಕಿಲೋಮೀಟ್ರು, ದಾಬಸ್ಪೇಟೆಗೂ ಹತ್ರ, ತುಮಕೂರಿಗೂ ಹತ್ರ, ಏನೋ ಒಂದು ಗಂಟೆ ಪ್ರಯಾಣ ಅಷ್ಟೇ. ಬಂದು ಈ ಒಂದು ತಾರಾ ಭದ್ರಕಾಳಿ ಅಮ್ಮ ಹಾಗೂ ವೀರಭದ್ರ ಸ್ವಾಮಿಯವರ ದರ್ಶನವನ್ನು ಮಾಡಿಕೊಂಡು ಹೋಗಿ. ಸ್ನೇಹಿತರೆ, ನಮ್ಮ ಶ್ರಮ ವ್ಯರ್ಥವಾಗಲಿಲ್ಲ. ನಾವು ಅಂದುಕೊಂಡಂಗೆ ತಾರಾ ಭದ್ರಕಾಳಿ ಅಮ್ಮನವರ ಹಾಗೂ ವೀರಭದ್ರ ಸ್ವಾಮಿಯವರ ದರ್ಶನವನ್ನು ನಿಮಗೆ ಮಾಡಿಸ್ತೇವೆ ಸ್ನೇಹಿತರೆ. ಆದರೆ ತಾರಾ ಭದ್ರಕಾಳಿ ಅಮ್ಮನವರ ದರ್ಶನ ಆದಮೇಲೆ ಇಲ್ಲಿ ಒಂದು ಶಿವಲಿಂಗ ಸಹ ಇದೆ. ಅದು ಗುಹಾಂತರ ದೇವಾಲಯ. ನೋಡಿ ಹೇಗೆ ಇದೆ ಅಂತ ಶಿವಲಿಂಗ. ಅದರ ಎದುರುಗಡೆನೆ ಮತ್ತೊಬ್ಬರು ತಾರಾ ಭದ್ರಕಾಳಿ ಅಮ್ಮನವರ ದರ್ಶನವನ್ನು ನೀವು ಮಾಡಿ.
ಸ್ನೇಹಿತರೆ, ನಾವೀಗ ವೀರಭದ್ರ ಸ್ವಾಮಿ ದೇವಾಲಯದ ಕಡೆ ಹೋಗೋಣ. ನಾವು ಅಂದ್ಕೊಂಡಾಗೆ ತಾರಭದ್ರಕಾಳಿ ಅಮ್ಮ ಹಾಗೂ ವೀರಭದ್ರ ಸ್ವಾಮಿ ದರ್ಶನವನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀವಿ. ನಮ್ಮ ಅದೃಷ್ಟ, ಅರ್ಚಕರು ಬೀಗ ಹಾಕಿದ್ರು ಆಲ್ರೆಡಿ. ಯಾರೋ ಫೋನ್ ನಮಗಿನ್ನ ಹಿಂದೆ ಒಬ್ರು ಯಾರೋ ಫೋನ್ ಮಾಡಿದ್ರಂತೆ, ಅದಕ್ಕೋಸ್ಕರ ಅವರು ವೆಯ್ಟ್ ಮಾಡ್ತಾಯಿದ್ರು ಅವ್ರಿಗೋಸ್ಕರ. ಅದರಿಂದ ನಮಗೆ ದೇವಾಲಯದ ದರ್ಶನ ಮಾಡೋಕ್ಕೆ ಸಾಧ್ಯವಾಯಿತು. ದೇವಾಲಯದಲ್ಲಿ ವೀರಭದ್ರ ಸ್ವಾಮಿಯವರ ದರ್ಶನವನ್ನು ಮಾಡೋದಕ್ಕೆ ಸಾಧ್ಯವಾಯಿತು. ಬನ್ನಿ, ಈಗ ಗುಹಾಂತರ ದೇವಾಲಯ ವೀರಭದ್ರ ಸ್ವಾಮಿಯವರ ಸನ್ನಿಧಾನಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. ಮೊದಲಿಗೆ ನಾವು ಗಣಪತಿಯ ದರ್ಶನವನ್ನು ಮಾಡ್ಕೋಬೇಕು, ಆ ನಂತರ ನಾಗದೇವತೆಗಳ ದರ್ಶನವನ್ನು ಮಾಡ್ಕೋಬೇಕು. ಈಗ ನಾವು ವೀರಭದ್ರ ಸ್ವಾಮಿಯವರ ದರ್ಶನವನ್ನು ಮಾಡ್ಕೊಳಕ್ಕೆ ಹೋಗಬೇಕು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಒಬ್ಬರು ಮಾತ್ರ ಹೋಗಬಹುದು, ಆ ರೀತಿ ಈ ಒಂದು ಗುಹಾಂತರ ದೇವಾಲಯ ಇದೆ. ಒಳಗಡೆ ಈಗ ನಾವು ವೀರಭದ್ರ ದರ್ಶನ ಸ್ವಾಮಿಯವರ ದರ್ಶನ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಅರ್ಚಕರಿಂದನೇ ಈ ಒಂದು ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೇನೆ ನೋಡಿ. ಈ ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈ ದೇವಾಲಯ ಮತ್ತು ತಾರಭದ್ರಕಾಳಿ ಅಮ್ಮನವರ ದೇವಾಲಯದ ಬಗ್ಗೆ ಎರಡೂ ವಿಡಿಯೋಗಳನ್ನು ಮಾಡಿರ್ತೇನೆ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ನೀವು ಚೆಕ್ ಮಾಡಿಕೊಂಡು ನೋಡಬಹುದು. ಈ ದೇವಾಲಯ ಚೋಳರ ಕಾಲದಲ್ಲಿ ನಿರ್ಮಾಣವಾಗಿದೆಯಂತೆ. ನೋಡಿ ಸ್ನೇಹಿತರೆ, ನಾವು ಆ ದೇವಾಲಯದಿಂದ ಮುಂದೆ ಒಂದು ಕಾಲ್ದಾರಿ ಇದೆ, ಅಲ್ಲಿಂದ ನಡೆದು ಬಂದರೆ ನಾವು ಇಂತಹ ಒಂದು ಪ್ರಕೃತಿ ಸೌಂದರ್ಯದ ದೃಶ್ಯವನ್ನು ನಾವಿಲ್ಲಿ ಕಣ್ತುಂಬಿಕೊಳ್ಳಬಹುದು. ಅಲ್ಲಲ್ಲಿ ಕೋಟೆಗಳನ್ನು ಸಹ ನಾವು ಕಾಣಬಹುದು. ಅಂತ ದೊಡ್ಡ ಕೋಟೆ ಏನಿಲ್ಲ, ಎಲ್ಲ ಹಾಳಾಗೋಗಿದೆ. ಚಿಕ್ಕ ಚಿಕ್ಕ ಕೋಟೆಗಳನ್ನು ನೋಡಬಹುದು. ಇಲ್ಲಿಂದ ನಮಗೆ ಯಾವುದೇ ರೀತಿ ರಿಸ್ಕ್ ಅನಿಸೋದಿಲ್ಲ, ಬರೀ ಒಂದು ನೇಚರನ್ನು ಎಂಜಾಯ್ ಮಾಡೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳೋಕ್ಕೆ ಸಾಲದು, ಅಷ್ಟು ಚೆನ್ನಾಗಿದೆ. ಇಲ್ಲಿಂದ ಫುಲ್ ನೇಚರನ್ನು ನೋಡಿಕೊಂಡು ನಾವು ಮುಂದೆ ಮುಂದೆ ಸಾಗ್ತಾ ಹೋಗಬಹುದು. ಯಾವುದೇ ರೀತಿ ಒಂದು ಶ್ರಮ ಅನ್ನೋದು ಆಗೋದಿಲ್ಲ. ತುಂಬ ಎತ್ತರವಾದ ಜಾಗ ಇಲ್ಲಿ ನಮಗೆ ನೋಡೋಕೆ ಸಿಗ್ತದೆ. ತುಂಬ ಎತ್ತರವಾದ ಸ್ಥಳದಿಂದ ನಾವು ಸುತ್ತಮುತ್ತಲಿನ ಪ್ರದೇಶಗಳನ್ನು ಇಲ್ಲಿಂದ ನಾವು ನೋಡಬಹುದು. ಮೋಡಗಳೇ ನಮಗೆ ಹತ್ತಿರ ಇದ್ದಂತೆ ಕಾಣ್ತವೆ. ಬೆಳಗ್ಗೆ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಧ್ಯಾಹ್ನ ಬಂದ್ವಿ ಅಂದರೆ ಅಲ್ಲಿ ಈಗ ಸುಮಾರು 4 ಗಂಟೆ ಮೇಲೆ ಆಗೋಗಿದೆ. ಆದರೂ ಸಹ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇವಾಗ ನೋಡ್ತಾ ಇದ್ರಲ್ಲ, ಈ ಕಡೆಯಿಂದ ಮೊದಲು ದೇವಾಲಯಕ್ಕೆ ದಾರಿ ಇತ್ತಂತೆ. ಇವಾಗ ಇಲ್ಲ ಯಾರು ಅಷ್ಟಾಗಿ ನಡೆದು ಬರೋಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಮೆಟ್ಟಿಲು ಕಡೆಯಿಂದಲೇ ನಡೆದು ಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಒಂದು ಪ್ರಕೃತಿ ನೋಡ್ತಾ ಇದ್ರೆ ಎಷ್ಟು ನೋಡ್ತಲೇ ಇರಬೇಕು ಅಂತ ಅನಿಸ್ತದೆ. ನೋಡಿ, ಮಳೆ ಬರೋ ಹಾಗೆ ಆಗೈತೆ, ಎಷ್ಟು ಚೆನ್ನಾಗಿದೆ. ನಮಗಂತೂ ಇವತ್ತು ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಒಂದು ಕಡೆ ದೇವರ ದರ್ಶನ ಆಯಿತು, ಇವಾಗ ನೋಡಿದ್ರೆ ಮಳೆ ಬರ್ತಾ ಇದೆ, ಕಾಮನ ಬಿಲ್ಲು ಮೂಡ್ತಾ ಇದೆ. ಎಲ್ಲನೂ ಸಹ ಒಂದೇ ದಿನ ನಾವು ನೋಡೋಕ್ಕೆ ಸಾಧ್ಯ ಆಯಿತು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇದೆ. ಮಳೆ ಬರೋ ದೃಶ್ಯವನ್ನು ನಾವು ನಮ್ಮ ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ. ನಾವಿರೋ ತಾವು ಇಲ್ಲಿ ಮಳೆ ಇಲ್ಲ ಸದ್ಯಕ್ಕೆ, ಬರ್ತಾ ಇದೆ, ನಮ್ಮ ಕಡೆನೇ ಬರ್ತಾ ಇದೆ. ಕಾಮನ ಬಿಲ್ ನೋಡಿ ಎಷ್ಟು ಚೆನ್ನಾಗಿ ಕಾಮನ ಬಿಲ್ಲಿನ ದೃಶ್ಯ ಇದೆ ಅಂತ ನೋಡಿ ಸ್ನೇಹಿತರೆ. ಒಂದು ಅದೃಷ್ಟ, ಈ ಒಂದು ಇದಕ್ಕೋಸ್ಕರನೇ ನಾವು ನಿನ್ನೆ ನಮಗೆ ಈ ಒಂದು ಸ್ಥಳಕ್ಕೆ ಬರೋಕ್ಕೆ ಆಗಲಿಲ್ಲ ಅಂತ ಅನಿಸುತ್ತೆ. ಇವತ್ತು ದೇವರ ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಮತ್ತು ಒಂದು ಪ್ರಕೃತಿಯ ವಿಸ್ಮಯನೂ ಸಹ ಇಲ್ಲಿ ನಮ್ಮ ಕಣ್ಮುಂದೆ ನಡೀತಾ ಇದೆ. ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಾನು ಈ ಒಂದು ದೇವಾಲಯಕ್ಕೆ ಬಂದ ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಗ್ರೋತ್ ಆಯಿತು. ತುಂಬ ಜನ ಸಬ್ಸ್ಕ್ರೈಬರ್ ಬಂದರು. ಇವಾಗ ಸುಮಾರು 7.5 ಲಕ್ಷ ಒಂದು ವ್ಯೂಸ್ ಈ ಒಂದು ದೇವಾಲಯಕ್ಕೆ ಬಂದ ಮೇಲೆ ಇಲ್ಲಿನ ಒಂದು ಶಾರ್ಟ್ ವಿಡಿಯೋ ಹೋಗಿದೆ. ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಒಂದು ವಿಸ್ಮಯ, ಪ್ರಕೃತಿ ವಿಸ್ಮಯ ಅಂತಲೇ ಹೇಳಬಹುದು, ಅಷ್ಟು ಚೆನ್ನಾಗಿದೆ. ಸಾವಿರಾರು ಜನ ಸಬ್ಸ್ಕ್ರೈಬರು, ಸಾವಿರಾರು ಲೈಕ್ಸು, ಶೇರ್ಸು ತುಂಬ ಚೆನ್ನಾಗಾಗಿದೆ. ಆ ಒಂದು ವಿಡಿಯೋ ಯಾವುದು ಅಂತ ನಿಮಗೆ ತೋರಿಸ್ತೀನಿ, ನೀವು ನೋಡಲೇಬೇಕು. ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಅದು ಹೇಗಾಯಿತು ಅಂತಲೂ ಸಹ ನಾನು ನಿಮಗೆ ಹೇಳ್ತೀನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಅದು ದೀಪಲೆ ಕಂಬ. ಆ ದೀಪಲೆ ಕಂಬದ ಬಗ್ಗೆ ನಿಮ್ಗೆ ಮಾಹಿತಿ ಹೆಚ್ಚಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನೋಡ್ತಿರಲ್ಲ, ಈ ಒಂದು ವಿಡಿಯೋಗೆ ನನಗೆ ತುಂಬ ವ್ಯೂಸ್ ಬಂದಿರೋದು. ಇಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನಾನೊಂದು ಕಮೆಂಟ್ ಮಾಡಿ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೆ. ತುಂಬ ಜನರು ತುಂಬ ಒಳ್ಳೆ ಒಳ್ಳೆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಅದು ಮಳೆ ಬಂದು ನಿಂತೋಗಿತ್ತು. ನಿಂತೋದ್ಮೇಲೆ ಸೂರ್ಯನ ಬೆಳಕು ನಿಂತಿರ್ತಕ್ಕಂಥ ನೀರಿನ ಮೇಲೆ ಬಿದ್ದು ಶಿವಲಿಂಗನ ಆಕೃತಿ ಮೂಡಿತ್ತು. ಆ ಒಂದು ನನಗೂ ಗೊತ್ತಾಗಲಿಲ್ಲ. ನನ್ನ ಮನೆಗೆ ಬಂದು ನನ್ನ ಮಗಂಗೆ ತೋರಿಸ್ದೆ, ಅಪ್ಪ ಶಿವಲಿಂಗ ಥರ ಕಾಣ್ತಾ ಇದೆ ಅಂತ ಹೇಳ್ದೆ. ಆಮೇಲೆ ನಾನು ಅದನ್ನು ಅಪ್ಲೋಡ್ ಮಾಡಿದೆ. ತುಂಬ ಜನ ನೋಡಿ, ತುಂಬ ಜನ ಲೈಕು, ಸಬ್ಸ್ಕ್ರೈಬು, ಕಾಮೆಂಟ್ಸು, ಶೇರು ಎಲ್ಲ ಮಾಡಿದ್ರು. ಸ್ನೇಹಿತರೆ, ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಹನುಮಂತರಾಯ ವಿ ಬೈಚೇನಹಳ್ಳಿ.